ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಾಜಶೇಖರಯ್ಯ. ಇದೀಗ ವಾರ್ತೆಗಳ ವಿವರ. ಸೇಡಂ ತಾಲೂಕಿನ ರಂಜೋಳ ಗ್ರಾಮದಲ್ಲಿ ಮಳಖೇಡದ 13ನೇ ರಾಷ್ಟ್ರಕೂಟ ಉತ್ಸವ ಹಾಗೂ ಸಾಂಸ್ಕೃತಿಕ ಸಂಭ್ರಮ ಕರವೇ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ಸೇಡಂ ತಾಲೂಕಿನ ರಂಜೋಳ ಗ್ರಾಮದಲ್ಲಿ ಮಳಖೇಡದ 13ನೇ ರಾಷ್ಟ್ರಕೂಟ ಉತ್ಸವ ಹಾಗೂ ಸಾಂಸ್ಕೃತಿಕ ಸಂಭ್ರಮ ಕರವೇ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ಪೂಜ್ಯ ಶಿವಶಂಕರ ಶಿವಾಚಾರ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಯುವ ಮುಖಂಡ ಶಿವಲಿಂಗರೆಡ್ಡಿ ಬೆನಕನಹಳ್ಳಿ ಚಾಲನೆ ನೀಡಿದರು. ಇದೇ ವೇಳೆ ಕರವೇ ಉತ್ತರ ಕರ್ನಾಟಕ ಅಧ್ಯಕ್ಷ ಶರಣುಗದ್ದಿಗೆ ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡಿ, ಹಿಂದೂ ಮುಸ್ಲಿಂ ಕ್ರೈಸ್ತ ಎಂದು ಜಗಳ ಮಾಡಿ ಹೊಡೆದಾಡುತ್ತಾರೆ, ಆದರೆ ರಂಜೋಳು ಬಾರಾ ಇಮಾಮ್ ದರ್ಗಾದಲ್ಲಿ ರಾಷ್ಟ್ರಕೂಟರ ಕನ್ನಡ ಉತ್ಸವ ಮಾಡುತ್ತಿದ್ದೀರಿ ಎಂದರೆ ಇದಕ್ಕೆ ದೊಡ್ಡ ಭಾವೈಕ್ಯತೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ನೃಪತುಂಗನ ನೆಲವಾದ ಮಳಖೇಡ ಮತ್ತು ಸೇಡಂ ನೆಲದಲ್ಲಿ ಪ್ರತಿ ವರ್ಷ ಸರ್ಕಾರದಿಂದ ರಾಷ್ಟ್ರಕೂಟರ ಉತ್ಸವ ಆಚರಿಸಿದರೆ ಕಲಾವಿದರಿಗೆ, ಸಾಹಿತಿಗಳಿಗೆ ವೇದಿಕೆ ಕಲ್ಪಿಸಿದಂತಾಗುತ್ತದೆ. ರಂಜೋಳ್ ಗ್ರಾಮ ಮನರಂಜನೆಯ ಗ್ರಾಮ ಎಂದರು. ವಾಸವದತ್ತ ಸಿಮೆಂಟ್ ಕಾರ್ಖಾನೆಯ ಕಾರ್ಮಿಕ ಸಂಘದ ಅಧ್ಯಕ್ಷ ಸತೀಶ್ ರೆಡ್ಡಿ ಪಾಟೀಲ್ ರಂಜೋಳ್ ಮಾತನಾಡಿ, ರಂಜೋಳ್ ಗ್ರಾಮದಲ್ಲಿ ವಿವಿಧ ಸಮುದಾಯದ ಜನರು ಅಣ್ಣ ತಮ್ಮಂದಿರು ಇದ್ದ ಹಾಗೆ ಏನೇ ಭಿನ್ನಾಭಿಪ್ರಾಯವಿದ್ದರೂ ಸಮಯ ಬಂದಾಗ ಎಲ್ಲರೂ ಒಂದಾಗುತ್ತೇವೆ. ಮುಂದಿನ ದಿನದ 14ನೇ ವರ್ಷದ ರಾಷ್ಟ್ರಕೂಟ ಉತ್ಸವ ತಾಲೂಕಿನ ಗಡಿಭಾಗದ ಮೇದಕ್ ಗ್ರಾಮದಲ್ಲಿ ಅದ್ದೂರಿಯಾಗಿ ಉತ್ಸವ ಮಾಡುತ್ತೇವೆ. ಇದಕ್ಕೆಲ್ಲ ಗ್ರಾಮಸ್ಥರು ಹಾಗೂ ನಾನು ಸಹಕಾರ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಾದ ಶ್ರೀ ಬುಡುಬಿ ಗುಂಡೇರಾವ್ ಅವರು, ಸಿದ್ದಲಿಂಗಯ್ಯ ಸ್ವಾಮಿ ಮಲ್ಕೋಡ್, ಡಾಕ್ಟರ್ ಶ್ರೀನಿವಾಸ್ ಮೊಕದ್ದಂ, ಪುರಸಭೆ ಸದಸ್ಯ ಅಬ್ದುಲ್ ರಶೀದ್ ಅವರಿಗೆ ಇದೇ ಸಂದರ್ಭದಲ್ಲಿ ರಾಷ್ಟ್ರಕೂಟ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕರವೇ ಅಧ್ಯಕ್ಷ ರಾಮಚಂದ್ರ ಗುತ್ತೇದಾರ್ ಅವರಿಗೆ ಪದಾಧಿಕಾರಿಗಳು ಬೆಳ್ಳಿ ಕಿರೀಟ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯರಾದ ಜ್ಞಾನಪ್ರಕಾಶ್ ಸ್ವಾಮೀಜಿ, ಉರ್ಲಿಂಗ ಪೆದ್ದಿಮಠ ಕೋಡ್ಲಾ, ಗವಿಸಿದ್ದಲಿಂಗ ಶಿವಾಚಾರ್ಯರು ಜಾಕನಪಲ್ಲಿ, ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯರು ಗುಂಡೇಪಲ್ಲಿ, ಕೆ ತಿಪ್ಪಯ್ಯ ಮುತ್ಯ ರಾಘಾಪುರ್, ಅಬ್ದುಲ್ ಮುತ್ಯ ರಂಜೋಳ್, ಶಂಭುಲಿಂಗರೆಡ್ಡಿ ಮದ್ನಿ, ರವಿ ಸಾಹು ತಂಬಾಕೆ, ಜೈಭೀಮ್ ಊಡ್ಗಿ, ಭೀಮರಾಯ್ ಹನುಮನಹಳ್ಳಿ, ಅಲ್ಟ್ರಾಟೆಕ್ ಕಂಪನಿ ಉಪಾಧ್ಯಕ್ಷ ಸತೀಶ್ ರಮೇಶ್ ರಂಜೋಳ್, ಗ್ರಾಮದ ಗಣ್ಯರು, ಮಹಿಳೆಯರು, ಶಾಲಾ ಮಕ್ಕಳು, ಕರವೇ ಪದಾಧಿಕಾರಿಗಳು ಇದ್ದರು. ಜೂನಿಯರ್ ರವಿಚಂದ್ರನ್, ಆನಂದ್ ಹೂಗಾರ್ ಬಿಜಾಪುರ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಜೂನಿಯರ್ ಶಿವರಾಜ್ ಕುಮಾರ್, ದೇವರಾಜ್ ಬಿಜಾಪುರ್ ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದರು ಹಾಗೂ ಶಾಲಾ ಮಕ್ಕಳಿಂದ ತಲಾ ಪ್ರದರ್ಶನ ಜರುಗಿತು.
ಕಡೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಏನೆಲ್ಲ ಜಗಳಾಡಿ ಹೊಡೆದಾಡ್ತಾರಲ್ಲಿ. ಆದರೆ ಇಲ್ಲಿ ನಮ್ಮ ದರ್ಗಾದಲ್ಲಿ, ಬಾರಾ ಇಮಾಮ್ ದರ್ಗಾದಲ್ಲಿ ರಾಷ್ಟ್ರಕೂಟರ ಕನ್ನಡದ ಉತ್ಸವ ಮಾಡ್ತೀನಂದ್ರೆ ಇದಕ್ಕಿನ ಭಾವೈಕ್ಯತ ಉದಾಹರಣೆ ನಮ್ಮ ರಾಜ್ಯದಲ್ಲಿ ನಾ ಏನು ಕೊಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ.
ರಂಜೋಳು ಗ್ರಾಮ ರಂಜನೀಯ ಗ್ರಾಮ, ಮನರಂಜನೆಯ ಗ್ರಾಮ.
ಆ ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಗೆದ್ದರು, ಕೌರವರು ಸೋತರು. ಆದರೆ ತದನಂತರ ಬಹಳ ದಿವಸಗಳ ನಂತರ ಇವರು ಚಿಕ್ಕ ಚಿಕ್ಕ ರಾಜರೇನು ಕೌರವರು ಅವರಿಗೆ ಬಹಳ ಇದರ ವರ್ತನೆಯಿಂದ ಬಹಳ ತೊಂದರೆ ಕೊಡ್ತಾ ಇದ್ರು ಕೌರವರು ಚಿಕ್ಕ ಚಿಕ್ಕ ರಾಜಂದ್ರಿಗೆ. ಅವಾಗ ಇವರು ಸೇಡು ತೀರಿಸಿಕೊಳ್ಳಲು ಚಿಕ್ಕ ರಾಜರೆಲ್ಲರೂ ಕೂಡಿ ಕೌರವರ ಮೇಲೆ ದಾಳಿ ಮಾಡ್ತಾರೆ. ಅವಾಗ ಇವರು ಆ ದಾಳಿಗೆ ಪ್ರತಿರೂಪವಾಗಿ ಎಲ್ಲ ಪಾಂಡವರು ಕೂಡ ಅವರಿಗೆ ಬೆಂಬಲಕ್ಕೆ ನಿಲ್ತಾರೆ. ಅವಾಗ ಚಿಕ್ಕ ಚಿಕ್ಕ ರಾಜರೆಲ್ಲರೂ ಕೇಳ್ತಾರೆ, ಏನು ಧರ್ಮರಾಜ, ನೀವು ಇಷ್ಟೆಲ್ಲ ಪೀಡಿಸಿದ್ರು, ದ್ರೌಪದಿ ಸೀರೆ ಸೆಳೆದ್ರು, ನಿಮಗೆ ವನವಾಸ ಕಳಿಸಿದ್ರು, ಎಲ್ಲ ಮಾಡಿದ್ರು ಕೂಡ ಇವತ್ತ ನೀವು ಅವ್ರ ನೆರವಿಗೆ ನಿಂತಿರಲ್ಲ ಅಂದಾಗ ಧರ್ಮರಾಜ ಒಂದು ಮಾತು ಹೇಳ್ತಾನೆ, ನಮ್ಮ ನಮ್ಮ ಜಗಳಕ್ಕೆ ನಾವು 5 ಜನ, ಅವರು 101 ಜನ. ಆದರೆ ಪರಾರು ನಮ್ಮ ಮೇಲೆ ದಾಳಿ ಮಾಡಿದಾಗ ನಾವು 106 ಜನ ಅಂತಕ್ಕಂಥ ಮಾತು ಹೇಳ್ತಾರೆ.